ಅದಕ್ಕೆ ಅವ್ರಿಗೆ ವರ್ಲ್ಡ್ ವೈಡ್ ಯಾರು ಮಾಡ್ತಾರೆ ಅಂತ ಕೇಳಿದ್ರಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ಹಾಡು ನೋಡಿದ್ರಿ, ಎಲ್ಲರೂ ತುಂಬಾ ಖುಷಿ ಪಟ್ಟಿದ್ದೀರ ಅಂತ ಅನ್ಕೊಂತೀನಿ. ಖುಷಿ ಪಟ್ಟಿದ್ರೆ ಒಂದು ಒಂದು ಸೌಂಡ್ ಕೊಡಿ. Thank you very much. ಜನವರಿ ಹತ್ತು ಈ ವರ್ಷದ ಆ, ಹತ್ತನೇ ತಾರೀಕು ಇಪ್ಪತ್ತೈದರ ಮೊದಲನೇ ಸಿನಿಮಾಗಳಲ್ಲಿ ನಾವು ಬರ್ತಾ ಇದೀವಿ. ನಿಮ್ಮೆಲ್ಲರ ಮನಸ್ಸನ್ನ ಮುಟ್ಟುವಂತ ತುಂಬಾ ದೊಡ್ಡ ಆತ್ಮಸ್ಥೈರ್ಯ ಇದೆ. ಪ್ರೇಮ ಕಥೆ, ಅದರೊಂದಿಗೆ ಒಂದು ಆ, ತುಂಬಾ ಮುಖ್ಯವಾದ ವಿಚಾರವನ್ನು ಇಟ್ಕೊಂಡು ಈ ಕಥೆನ ನಾಗಶೇಖರ್ ಅವರು ಹೇಳಿದ್ದಾರೆ. ಕುಮಾರ್ ಅವರು ತುಂಬಾ ಧಾರಾಳವಾಗಿ ಪ್ರೀತಿಯಿಂದ ಅವರು ಬೇರೆಲ್ಲ ಕೆಲಸಗಳನ್ನ ಬದಿಗೊತ್ತಿ ಸಿನಿಮಾ ಕೆಲಸನೇ ನಿಂತ್ಕೊಂಡ್ರು. ಒಂದು ಕಾಲು ವರ್ಷ ಅವ್ರು ಬರೀ ಬೇರೆ ಏನು ಮಾಡದೆ ಇಲ್ಲಿ ನಿಂತಿದ್ದಾರೆ. ಆ, ನನ್ನ ಇನ್ನೊಬ್ಬರು ಸ್ನೇಹಿತರು ಮಂಡ್ಯ ಕಿಟ್ಟಿ ಅವರು, ನಮ್ಮ ಡಿಜಿಟಲ್ ಶ್ರೀನಾಥ್, ಎಲ್ಲರ ಸಹಕಾರ ಇದೆ. ಶ್ರೀಧರ್ ತುಂಬಾ ಅದ್ಭುತವಾದ ಐದು ಹಾಡುಗಳನ್ನ ಮಾಡಿಕೊಟ್ಟಿದ್ದಾರೆ. Thank you very much ನಿಮಗೆ. ಪ್ರತಿಯೊಂದು ಹಂತದಲ್ಲೂ ಪ್ರೀತಿಯಿಂದ ಆ, ಯಾವುದೇ ತರದ ಇರುಸು ಮುರುಸು ಮಾಡ್ಕೊಳ್ಳದೆ, ಯಾವುದೇ ತರದ ಏನು ಮಾತಾಡದೆ ಶ್ರೀಧರ್ ಜೊತೆಯಲ್ಲೇ ಇದ್ದೀರಾ, ಜೊತೆಗೆ ಇರ್ತೀರಾ. ನಮ್ಮ ಬದುಕಿನ ಉದ್ದಕ್ಕೂ ನೀವು ನಮ್ಮ ಜೊತೆ ಇರ್ತೀರಾ. ಆ, ಸಿನಿಮಾನ ಅಷ್ಟೊಂದು ಪ್ರೀತಿಯಿಂದ ಅಕ್ಕರೆಯಿಂದ ನಾಗಶೇಖರ್ ನನಗೋಸ್ಕರ ಈ ಸಿನಿಮಾ ಮಾಡಿಕೊಟ್ಟಿದ್ದಾರೆ. ಜೊತೆಯಲ್ಲಿ ಅವರಿಗೆ ಚಿತ್ರಕಥೆಯಲ್ಲಿ ಮತ್ತು ಸಂಭಾಷಣೆಗೆ ಚಂದ್ರಚೂಡ್ ಚಕ್ರವರ್ತಿ ಆ, ಸಹಾಯ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ವಿಚಾರಗಳನ್ನ, ಒಂದಷ್ಟು ವಿಷಯಗಳನ್ನ ಎಲ್ಲರ ಮನಸ್ಸಿಗೆ ನಾಟೋ ಹಾಗೆ ಬಿತ್ತೋ ಹಾಗೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ನೀವೇ ನೋಡಿದಂತೆ ಸತ್ಯ ಹೆಗಡೆ ಅವನ ಮ್ಯಾಜಿಕ್ ಅವನು ಹೆಂಗ್ ಮಾಡ್ತಾನೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ಸತೀಶ ಹೆಲಿಕ್ಯಾಮ್ ಎಷ್ಟು ಅದ್ಭುತವಾದ ಶಾಟ್ಗಳು ತಗೊಂಡಿದೆ Satish, thank you very much ನಿಮಗೆ. ಪ್ರತಿಯೊಬ್ಬರು ನೋಡಿದವರೆಲ್ಲ ಕ್ಯಾಮ್ರಾ ವರ್ಕ್ ಸಖತ್ತಾಗಿದೆ ಅಂತ ಮಾತಾಡ್ಬಿಡ್ತಾರೆ. ಹೆಲಿಕ್ಯಾಮ್ ಆ ಕೆಲಸ ನಾವು ಹೇಳ್ಬೇಕು. ಆ ಶಾಟ್ಸ್ ಎಲ್ಲ ತಗೊಂಡಿರೋದು ಸತೀಶ್ ಅಂಡ್ ಸಂತೋಷ್. ಸಂತೋಷ್ ಮತ್ತೆ ಇನ್ನೊಬ್ರು ಯಾರು ಇನ್ನೊಬ್ರು ಮಾಡಿದ್ರಲ್ಲ, ಇಬ್ರೇನಾ? ಹ್ಮ್ ಹ್ಮ್ ಇಬ್ರು ಅದ್ಭುತವಾದ ಕೆಲಸ ಮಾಡಿದ್ರೆ ನಮ್ಮ Srinivas editor, Antony main editor, ಇನ್ನು ಉಳಿದಂತೆ ನಮ್ಮ ನಮ್ಗೆ ಅನ್ನ ಹಾಕಿದ ಮಾದೇವಣ್ಣ, ಟ್ರಾಕು ಟ್ರಾಲಿ ತಳ್ಳಿದ್ದ ಕಟ್ಟೆ, ಇವತ್ತು ಅವನೇ ಊಟ ಹಾಕೋದು ನಮ್ಗೆ. ಹಾಗೆ ಕಿಶನ್, ಅಮೂಲ್ಯ, ಕುಮಾರ, ರಾಜು, ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಸಿನಿಮಾ ಬಿಡುಗಡೆ ರೆಡಿ ಆಗಿದೆ. ಹೇಳೈತೆ ಹೇಳಿದ್ದು ಡಿಜಿಟಲ್ ಶ್ರೀನಾಥ್ ಹೆಸರಲ್ಲಿ ಉಪಯೋಗನೇ ಆಗ್ಬಿಟ್ರಲ್ಲ ಅವರು. ಹಾಗಾಗಿ ನಿಮ್ಮೆಲ್ಲರ ಆ, ನಾವೇನೇ ಕೆಲಸ ಮಾಡಿದ್ರು ನಮ್ಮನ್ನ ಫಸ್ಟ್ ಜನಗಳ ಮುಂದೆ ತಗೊಂಡು ಹೋಗಿ ನಿಲ್ಸೋರು ನೀವು, ಆ, ಪತ್ರಿಕಾ ಮಾಧ್ಯಮದವರು ಮತ್ತು ಮೀಡಿಯಾದವರು. ನಿಮ್ಮ ಸಹಕಾರ ನಮ್ಮ ಸಿನಿಮಾದೊಂದಿಗೆ ಇರಲಿ. ಸಿನಿಮಾ ಶುಕ್ರವಾರ ನೋಡಿ ಅದ್ಭುತವಾದ ರೆಸ್ಪಾನ್ಸ್ ನೀವು ಕೊಟ್ಟು ನೀವು ಅದನ್ನ ಇನ್ನೂ ಎಷ್ಟು ಮಟ್ಟಿಗೆ ಪ್ರಮೋಟ್ ಮಾಡ್ತೀರಾ ಅದೆಲ್ಲ ನಿಮ್ ಕೈಲಿದೆ. Thank you very much. ಗೆಳೆಯ ಮಾತಾಡ್ತಾರೆ.
ಹಾ thank you. And once again ಈ ಹಾಡನ್ನ ನನ್ನ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಡೆಡಿಕೇಟ್ ಮಾಡ್ತಾ ಇನ್ನೊಂದ್ಸರಿ ಪ್ಲೇ ಮಾಡ್ತಾ ಇದ್ದೀನಿ. ಇದು ಮುಗಿದ ತಕ್ಷಣ ಎಲ್ಲರೂ ಉಪಹಾರ ಸೇವನೆ ಮಾಡಿ ಸಿ ಯು ಅಂತ ಹೇಳಿ ಮತ್ತೆ will meet in theatres.